ನಾವು ಬಂದು ಇದನ್ನ ಕನ್ಫರ್ಮ್ ಮಾಡ್ತೀವಿ. ಒಂದು ಬೋರ್ಡು ಹಾಕ್ಬೇಕಾಗಿತ್ತು, ಹಾಕ್ತಿದ್ದೆ. ನೀವು ನೋಡೋಣ ನಮ್ಮನ್ನೇ ಏನು ಇನ್ನೂ ಕಾಲ ಬಂದಿಲ್ಲ, ತೊಂದರೆ ಆಗಿದೆ.
ಇದ್ರ ಮೇಲೆ ಬರೆಯುವಂತ ಕಾರ್ಯಕ್ರಮ ಮಾಡೋದು ಒಳ್ಳೇದು. ಈ ಶಿಲಾಶಾಸನ ಮಾಡ್ತಾ ಇದ್ವಿ, ಮಾಡೋಣ ಸರ್ ಹಂಗೆ.
ಮಾಡ್ತೀವಲ್ಲ, ಹಂಗೇನು ಮಾಡ್ಬೇಕು, ಬನ್ನಿ ಮಾಡೋಣ ಮಾಡೋಣ.
ಓಕೆ, ನಿಮ್ಮ ಅಪ್ಪಣೆ ಮೇರೆಗೆ ಒಂದು ಯೋಚನೆ ಮಾಡಿ.
ಓ ಸರ್, ಈಗ ಈಗ ನೀವು ಓಡಾಡ್ತಾ ಇದ್ದಾಗ three thousand one hundred million year old ಅಂತ ಹೇಳ್ತೀವಿ.
ಓಹೋ,
ನೈಸಿಕ್ ರಾಕ್ ಅಂತೀವಿ. G silent, G N E I ಓದಿದೆಯಮ್ಮ ಸ್ಕೂಲ್ನಲ್ಲಿ? ಬಂದಿರಬೇಕಲ್ಲ ರಾಕ್ ಟೈಪ್ಸಲ್ಲಿ, ನೈಸು, ಗ್ರನೈಟು, ಅದೇ ಮನೆ ಹೇಳ್ತಾ ಇರೋದು ನಾನೀಗ. ನೀನು ನೋಡ್ತಾ ಇದೀಯ ಅಲ್ಲಿ ಏನು ಹೇಳಿದ್ರು ನೈಸಿಕ್ ರಾಕ್ ಅಂತ, ಜಿ ಸೈಲೆಂಟಲ್ಲಿ G N E I S S, gneiss. ಆ ನೈಸಿಕ್ ರಾಕ್ ಮೇಲೆ ನಿನ್ ನಿಂತಿದೆಯಾ ಈಗ, ಆಗ್ಬೋದಾ? ಒಂದು ಇಲ್ಲಿ ಸಿಕ್ಕಾಪಟ್ಟೆ ಡೈನಾಮಿಕ್ಸ್ ಆಗಿದೆ, ಅರ್ತ್ ಡೈನಾಮಿಕ್ಸು.
ರಾಘವ ವಾಕಿಂಗಾ?
ಒಂಚೂರು ನಿಮ್ಗೆ ಅರ್ತ್ ಡೈನಾಮಿಕ್ಸ್ ಹೇಳ್ಬೇಕು ಅಂದರೆ ರೇಡಿಯಸ್ ಆಫ್ the earth ಏನೋ ಗೊತ್ತಿದೆಯಮ್ಮ? ಎಷ್ಟಿದೆ ಹೇಳು? ಮರ್ತೋಗಿದ್ರೆ ಪರವಾಗಿಲ್ಲ, ದೊಡ್ಡದು ಚಿಕ್ಕದ ಎಷ್ಟಿದೆ? ಹಾಂ ಅಲ್ವಾ, ತುಂಬ ದೊಡ್ಡದಲ್ವಾ? Six thousand seven hundred thirty one kilometre radius ಇದೆ ಅರ್ತ್. ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದರಲ್ಲಿ ಎಲ್ಲ ಕಡೆ ಕಲ್ಲಿದೆಯಾ ಅಂತ ಒಂದು ಪ್ರಶ್ನೆ ಬರುತ್ತೆ ಎಲ್ರಿಗೂ ಅಲ್ವಾ? ಇದೆಯಾ ಎಲ್ಲ ಕಡೆ ಕಲ್ಲು? ಇಲ್ಲಿ ಮಾತ್ರ ಇದೆ, ಅಲ್ಲಿದೆಯಾ ಕಲ್ಲು? ಇಲ್ಲ ಅಲ್ವಾ? ಹಾಗನ್ಸುತ್ತೆ. ಇಲ್ಲ, ಎಲ್ಲ ಕಡೆ ಕಲ್ಲಿದೆ. ಅದು ಅರ್ತ್ ಫಾರ್ಮ್ ಆದಾಗ ನಿಮಗೆ ಒಂದು ಲೇಯರ್ ಆಫ್ ರಾಕ್ ಫಾರ್ಮೇಷನ್ ಆಯಿತು. ಈಗ ಹಾಲು ಕಾಯಿಸಿದಾಗ ನೀವು ಕೆನೆ ಕಟ್ಕೊಳ್ತಲ್ಲ, ಆ ಥರ ಈ ಆರು ಸಾವಿರದ ಏಳ್ನೂರ ಮೂವತ್ತೊಂದು ಕಿಲೋಮೀಟರ್ ರೇಡಿಯಸಲ್ಲಿ ಕೇವಲ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ಮಾತ್ರ ಒಂದು ಹಾಲಿನ ಕೆನೆಯಷ್ಟು ದಪ್ಪದು, ಅಂದರೆ ಅದು ಕಂಪೇರಿಟಿವ್ಲಿ ಹೇಳ್ತಾ ಇರೋದು. ನಿಮಗೆ ರಾಕ್ ಲೇಯರ್ ಇದೆ ಎಲ್ಲ ಕಡೆ. ಆಮೇಲೆ ಮೀಟಿಯೋರಿಟಿಕ್ ಇಂಪ್ಯಾಕ್ಟ್ ಬಹಳ ಆಯಿತು ಇಲ್ಲಿ ಅರ್ತ್ ಫಾರ್ಮೇಷನ್ ಟೈಮಲ್ಲಿ. ಒಂದು ಬಿಗ್ ಬ್ಯಾಂಗ್ ಥಿಯರಿ ಎಲ್ಲ ಗೊತ್ತಿದೆ, ಅದು ಮುಂದಕ್ಕೆ ಬಂದಿದ್ದೀನಿ ನಾನು. ಆ ಮೀಟಿಯೋರಿಟಿಕ್ ಇಂಪ್ಯಾಕ್ಟ್ ಆದಾಗ ಹಳ್ಳಗಳಾಯಿತು, ದೊಡ್ಡ ದೊಡ್ಡ ಹಳ್ಳಗಳಾಯಿತು, ಸಾಗರಗಳಾಯಿತು, ಕಟ್ಟೆಗಳ ಕಟ್ ಹಳ್ಳಗಳು ಕೊಳ್ಳಗಳು ಎಲ್ಲ ಆದವು. ಅದಾದಮೇಲೆ ನಿಮಗೆ ಮಿಲಿಯನ್ಸ್ ಆಫ್ ಇಯರ್ಸ್ಲಿ ಈ ರಾಕು ಮಣ್ಣನ್ನು ಕೊಡೋಕೆ ಶುರು ಮಾಡ್ತು. ಈಗ ಖನಿಜಗಳು ಮಣ್ಣಲ್ಲಿ ಇದೆ ಅಂತ ಹೇಳ್ತಿರಲ್ಲ, ಅದೇ ಥರ ಈ ಖನಿಜಗಳೇ ಇಲ್ಲಿ ಬರುತ್ತೆ. ಅಗ್ರಿಕಲ್ಚರ್ ಅವರು ಇಲ್ಲೇ ಇದ್ದಾರೆ, ಹೌದಾ? ಅದಕ್ಕೆ ನಮ್ಮನ್ನು ಅವರು ಪೇರೆಂಟ್ ಅಂತಾರೆ, ನಮ್ಮನ್ನು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಪ್ರೊಫೆಸರ್ಗಳು ನಮ್ಮ ಪೇರೆಂಟು ನೀವು ಅಂತಾರೆ. ಯಾಕೆಂದರೆ ನಾವು ಕಲ್ಲಿನವರು, ನೀವು ಮಣ್ಣವರು ಅಂತ ಪೇರೆಂಟ್ ಅಂತಾರೆ. ಹಾಗಾಗಿ ಮಣ್ಣು ಬಂತು. ಆ ಮಣ್ಣು ಬರ್ಲಿಕ್ಕೆ ಕಾರಣ ಮಳೆ ಆಗಿದ್ದು ಮತ್ತು ವಾತಾವರಣ ಎಲ್ಲ ಸೇರಿ ಸಾಯಿಲ್ ಫಾರ್ಮೇಷನ್ ಆಯಿತು. ಅದಾದಮೇಲೆ ಸಸ್ಯವರ್ಗ ಬಂತು, ಪ್ರಾಣಿ ವರ್ಗ ಬಂತು, ಆಮೇಲೆ ನಾವು ಬಂದಿದ್ದೀವಿ. ಹಾಗಾದರೆ ಈ ರಾಕ್ ಇಲ್ದಲೇ ಹೋಗಿದ್ರೆ, ನಮಗೆ ಮಣ್ಣು ಬರ್ದಲ್ಲೇ ಹೋಗಿದ್ರೆ, ಸಸ್ಯನೂ ಬರ್ದೇ ಹೋಗಿದ್ರೆ, ಪ್ರಾಣಿಗಳು ಹುಡ್ತಿರ್ಲಿಲ್ಲ, ನಾವು ಇರ್ತಿರ್ಲಿಲ್ಲ, ಈಗೆಲ್ಲ ಉಳಿಲಿ ಅಂತ ಗಲಾಟೆ ಗಲಾಟೆ ಮಾಡ್ತಿರ್ಲಿಲ್ಲ. ಈ ಲೆವೆಲಿಗೆ ಬಂದಿದೆ. ಈ ಆ ರಾಕ್ನ ನಿಮಗೆ ತಲೆಗೆ ಹೋಗಂಗೆ ನಾವು ಸ್ವಲ್ಪ ತೋರಿಸ್ಬೇಕು ಅಂತ ಇಲ್ಲಿ ಕರ್ಕೊಂಬರ್ತೀನಿ. ಯಾಕೆ ನಾವು ಒಂದು ಒಂದು ಸ್ವಲ್ಪ ನೀವು ಆಧ್ಯಾತ್ಮಿಕಕ್ಕೆ ಹೋದ್ರೂ ಕೂಡ ನಾವೆಲ್ಲ ಶಿಲೆಗಳನ್ನೇ ಪೂಜೆ ಮಾಡ್ತಾರೆ.
ಹೌದು, ಆಬ್ವಿಯಸ್ಲಿ.
ರಾಮ ಆಗಲಿ, ಕೃಷ್ಣ ಆಗಲಿ, ಲಿಂಗು ಆಗಲಿ, ಶಿವಲಿಂಗ ಆಗಲಿ ಅಲ್ವಾ, ಎಲ್ಲ ಎಲ್ಲ ಒಂದು ಕಡೆ ನಾವು ಅದನ್ನು ತೋರಿಸ್ಕೊಂಡಿದ್ದೀವಿ, ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ ಅಲ್ವಾ.
ರಾಕ್ is ಮೂಲ ಮೂಲ ಈ ಸಾಯಿಲ್ ಫಾರ್ಮೇಷನ್ ಆಗ್ಬೇಕಾದ್ರೂ ರಾಕ್ ಬೇಕು.
ಹೌದು.
ಅಂದರೆ ಮಿಲಿಯನ್ಸ್ ಆಫ್ ಇಯರ್ಸ್ ತೊಗೊಂಡು ಮೊದಲು ಸುದ್ದೆ ಆಗಿರುತ್ತೆ. ಅಂದರೆ ವೆದರ್ಡ್ ಆಗ್ತೀವಿ ಹೇಳ್ತೀವಲ್ಲ ನಾವು ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಸುದ್ದೆ ಮಣ್ಣು ಅಂತೀವಿ. ಅದಾದಮೇಲೆ ಮಣ್ಣಾಗುತ್ತೆ. ಹೀಗೆ ಒಂದೊಂದು ಪ್ರೋಸೆಸ್ ಆಗಿ ಆಗಿ ಮಿಲಿಯನ್ಸ್ ಆಫ್ ಇಯರ್ಸಲ್ಲಿ ಕೊಟ್ಟಿದೆ, ಇಯರ್ಸಲ್ಲಿ ಕೊಟ್ಟಿದೆ. ನಾವೀಗ ಅದನ್ನು ಹಾಳು ಮಾಡ್ಕೊಳ್ಳೋಂಗಿಲ್ಲ. ಈ ಬಂಡೆಗಳು ಇಲ್ಲದೆ ಇದ್ರೆ ಎರಡು ಕೆಲಸ ಮಾಡುತ್ತೆ. ಒಂದು ಸಾಯಿಲ್ ಕೊಡ್ತಾ ಇದೆ, ಇನ್ನೊಂದು ವಾಟರ್ ಡಿವೈಡರ್ ಆಗಿ ಕೆಲಸ ಮಾಡುತ್ತೆ. ನೀವು ನೋಡಿದ್ರೆ ನಂದಿ ಬೆಟ್ಟಕ್ಕೆ ಹೋದರೆ ಅರ್ಕಾವತಿ ಅಲ್ಲೇ ಹುಟ್ಟೋದು ನೋಡಿದಿರಾ, ಡಿಸ್ಚಾರ್ಜ್ ಆಗಿ ಹರ್ಕೊಂಬರುತ್ತೆ. ಮಳೆ ನೀರು ಈ ಕಡೆ ಬಿದ್ದಿದ್ದು ಅರ್ಕಾವತಿ ಬರುತ್ತೆ, ಆ ಕಡೆ ಬಿದ್ದಿದ್ದು ಇನ್ನೊಂದು ಕಡೆ ಹೋಗುತ್ತೆ, ಪೆನ್ನಾರ್ಗೆ ಹೋಗುತ್ತೆ, ಪೊನ್ನಾರ್ಗೆ ಹೋಗುತ್ತೆ ಅಲ್ವಾ? ಈ ಥರ ವಾಟರ್ ಡಿವೈಡರ್ ಆಗೋ ಕೆಲಸ ಮಾಡುತ್ತೆ ನದಿ, ಇದು ಬೆಟ್ಟಗಳು, ಪರ್ವತಗಳು. ಅದರಿಂದ ಎಕ್ಸ್ಪೋಸ್ ರಾಕ್ಸ್ ಅಂತ ಹೇಳ್ತೀವಲ್ಲ, ಇವೆಲ್ಲ ಎಕ್ಸ್ಪೋಸ್ ರಾಕ್ಸ್, ಒಳಗಡೆನೂ ಕಲ್ಲಿದೆ. ಓನ್ಲಿ ಥಿಂಗ್ is ಆಮೇಲೆ ಅಲ್ಲಿ ವೆದರ್ ಆಗಿ, ವೆದರ್ಡ್ ಝೋನ್ ಆಗಿ, ಸಾಯಿಲ್ ಝೋನ್ ಆಗಿ ಎಲ್ಲ ಆಗಿದೆ. ನಾವು ಬೆಳೆ ಪಾಯಿಂಟ್ ಆಫ್ ವ್ಯೂಯಿಂದ ಆ ಕಡೆ ಹೋಗ್ತೀವಿ. ನೀರು ಬಿದ್ದು ವಾಟರ್ ಡಿವೈಡ್ ಆಗಿ ಬರಬೇಕು ಅಂದರೆ ಈಗ ನೀವು ಕಾವೇರಿ ಜಲಾನಯನ ಅಂದರೆ ಕಾವೇರಿ ಬೌಂಡ್ರಿ ನೋಡ್ಕೊಂಬನ್ನಿ, ಎಲ್ಲ ಎತ್ತರ ಪ್ರದೇಶ ಅದು ಹಿಂಗಿರುತ್ತೆ. ಅದು ಇಲ್ಲಿ ಬಿದ್ದಿದ್ದ ನೀರೆಲ್ಲ ಇಲ್ಲಿ ಬರ್ತಾ ಇರುತ್ತೆ ಆ ಜಲಾನಯನ. ವಾಟರ್ ಶೆಡ್ ಅಂದ್ರೆ ಅಷ್ಟೇ, ಹೀಗೆ ಎತ್ತರ ಇರುತ್ತೆ, ಅದು ಒಳಗಡೆ ಬಂದಿದ್ದ ನೀರೆಲ್ಲನೂ ಆಚೆ ಹೋಗುತ್ತೆ. ಅದನ್ನು ಒಂದು ವಾಟರ್ ಶೆಡ್ ಅಂತೀವಿ, ಮಿನಿ ವಾಟರ್ ಶೆಡ್ ಅಂತೀವಿ, ಮೈಕ್ರೋ ಅಂತೀವಲ್ಲ, micro water shed, water shed, ಆಮೇಲೆ ರಿವರ್ ಬೇಸಿನ್ ಅಂತ, ಸಬ್ ಬೇಸಿನ್ನು, ಬೇಸಿನ್ನು ಅಂತೆಲ್ಲ ಹೇಳ್ತೀವಿ. ಆ ಪಾಯಿಂಟಿಂದ ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಇದಿಲ್ಲದೆ ಇದ್ರೆ ನಿಮಗೆ ವಾಟರ್ ಡಿವೈಡರ್ ಇರಲ್ಲ, ಎಲ್ಲ ಸಮ ಆಗಿಬಿಡುತ್ತೆ ಅಲ್ವಾ? ಆ ಥರ ಆಗಬಾರ್ದು. ಇದು ನೀವು ನೋಡ್ತಾ ಇದ್ದೀರಾ. ಆಮೇಲೆ ಇಲ್ಲಿ ಏನೇನಾಗಿದೆ ನೋಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಬೇರೆ ಬೇರೆ ಇಂಟ್ರೂಷನ್ಸ್ ಕಾಣ್ತಾವಲ್ಲ ನೋಡಿ, ಎಷ್ಟು ಫೋಲ್ಡ್ ಆಗಿದೆ ಇದು.
ಹ್ಮ್ ಹ್ಮ್
ಈ ನಲ್ವತ್ತು ಕಿಲೋಮೀಟರ್ ಕಲ್ಲು ಫೋಲ್ಡ್ ಆಗ್ಬೇಕಾದ್ರೆ ಅದ್ರ ಶಕ್ತಿ ಎಷ್ಟಿರಬೇಕು ಅಂತ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದನ್ನು ತೋರ್ಸೋಕ್ಕೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. Earth is highly dynamic, high energy ವಾಲ ಅಲ್ವಾ? ಅದನ್ನು ತೋರಿಸ್ಬೇಕು ಅಂದರೆ ಒಂದು ದಿಂಬನ್ನು ನಾವು ಪ್ರೆಸ್ ಮಾಡಿದಾಗ ಫೋಲ್ಡ್ ಆಗ್ಬೇಕಾದ್ರೆ ಕಷ್ಟ ಆಗುತ್ತೆ ನಾರಿಂದ ಅಲ್ವಾ?
ಹ್ಮ್
ಅಂಥದ್ರಲ್ಲಿ ಇದೆಲ್ಲ ಫೋಲ್ಡಿಂಗ್ಸ್ ಎಲ್ಲ ನೋಡ್ಬೋದು ನೀವು ಇಲ್ಲಿ. ಈ ನೋಡಿದಾಗ ನಿಮಗೆ ಆ ಭಾವನೆ ಬರಬೇಕು, ಓ ಇಲ್ಲಿ ಬಹಳಷ್ಟು ಕೆಲಸ ಆಗ್ತಾ ಇದೆ, ಡೈನಮಿಕ್ಸ್ ಬಹಳ ಇದೆ, ಶಕ್ತಿ ಬಹಳ ಇದೆ, ನಾವು ಅದನ್ನು ಕಾಪಾಡ್ಕೋಬೇಕು, ಅದು ನಮ್ಮನ್ನು ಕಾಪಾಡ್ ಈ ಶಕ್ತಿ ಇರೋದು ನಮ್ಗೆ ಕಾಪಾಡ್ತಾ ಇರೋದು ಅಲ್ವಾ?
ಹ್ಮ್
ಅದನ್ನು ನಾವು ಕಾಪಾಡ್ಕೋಬೇಕು ಅನ್ನೋ ಬರಬೇಕು. ಈ ನೋಡಿ ಫ್ರ್ಯಾಕ್ಚರ್ಸ್ ಇದೆ ಈಗ ಇಲ್ಲಿ, ಇದೇ ಫ್ರ್ಯಾಕ್ಚರಲ್ಲಿ ನೀರು ಹೋಗ್ಬೇಕು ನಿಮಗೆ.
ಹ್ಮ್ ಹ್ಮ್
ಇದು ಸಣ್ಣದಾಗಿದೆ, ಸ್ವಲ್ಪ ದೊಡ್ಡದಾಗಿದ್ರೆ ಫ್ರ್ಯಾಕ್ಚರ್ ತೋರಿಸ್ತೀನಿ, ಸ್ವಲ್ಪ ದೊಡ್ಡದಾಗಿದ್ರೆ ಹೆಚ್ಚಿಗೆ ನೀರು ಹೋಗುತ್ತೆ. ಈ ನೀರು ಹೋಗೋ ಜಾಗನ ನೀವು ತಡೆದು ಬಿಟ್ರೆ, ಹಾಳು ಮಾಡಿದ್ರೆ ನೀರು ಒಳಗಡೆ ಹೋಗೋದು ಕಡಿಮೆ ಆಗುತ್ತೆ. ಈಗ ಬೆಂಗಳೂರಲ್ಲಿ ಬೋರ್ವೆಲ್ಲಲ್ಲಿ ನೀರು ಜಾಸ್ತಿ ಬರಲ್ಲ, ಯಾಕೆ ಅಂದರೆ ಕಾಂಕ್ರಿಟೈಸೇಷನ್ ಆಗಿದೆ, ವೈಟ್ ಟಾಪಿಂಗ್ ಇರ್ಬೋದು, ಬಿಲ್ಡಿಂಗ್ಸ್ ಇರ್ಬೋದು, ಟಾರ್ ಹಾಕಿರ್ಬೋದು, ಎಲ್ಲ ಕಡೆನೂ ನಾವು ನೀರು ಒಳಗಡೆ ಹೋಗುವಂಥ ಜಾಗನ ಕಡಿಮೆ ಮಾಡಿಬಿಟ್ವಿ, ತುಂಬ ಕಡಿಮೆ ಮಾಡಿದ್ವಿ. ಅದರಲ್ಲಿ ಈ ಕ್ಷೇತ್ರ ಒಂದು ಕೆಲ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅಂತರ್ಜಲ ಮರುಪೂರಣಕ್ಕೂ ಕೆಲಸ ಮಾಡ್ತಾ ಇದೆ. ಈ ಫ್ರಾಕ್ಚರ್ಸಲ್ಲಿ ಓಪನಿಂಗ್ಸ್ ಇದ್ದರೆ ನೀರು ಹೋಗುತ್ತೆ. ಈ ಓಪನಿಂಗ್ ಸ್ವಲ್ಪ ದೊಡ್ಡದಾದರೆ ಜಾಯಿಂಟ್ ಅಂತೀವಿ, ಇನ್ನೂ ದೊಡ್ಡದಾದರೆ ಮೂವ್ ಆದರೆ ಫಾಲ್ಟ್ ಅಂತೀವಿ. ಇಲ್ಲೊಂದು ಹಳ್ಳ ಕಾಣ್ತಾ ಇದೆಯಾ ನಿಮಗೆ, ಗ್ರೀನ್ ಆಗಿರೋದು? ಈ ಹಳ್ಳ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಬಿರುಕಾಗಿ ಮೂವ್ ಆಗಿರೋದು ಅಂತ ಆ ಕಡೆ ಈ ಕಡೆ ಫಾಲ್ಟ್ ಅಂತ ಕಡೆ F A U L T fault ಅಂತೀವಿ. ಈಗ ನಿಮಗೆ ಫ್ರ್ಯಾಕ್ಚರ್ಸು, ಜಾಯಿಂಟ್ಸು, ಫಾಲ್ಟ್ಸು ಜಾಸ್ತಿ ಇದ್ದರೆ ನಿಮಗೆ ವಾಟರ್ ರೀಚಾರ್ಜ್ ಆಗುತ್ತೆ. ಯಾಕೆ ಬೇಕು ನಮಗೆ ಅಂದರೆ, ನಿಮ್ಗೆ ನೀರು ಬೇಕು ಅಂದರೆ ಇವೆಲ್ಲ ಉಳಿಸ್ಕೋಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಆಮೇಲೆ ಇದು ಮೂರು ಸಾವಿರದ ನೂರು ಮಿಲಿಯನ್ ವರ್ಷದ್ದು ಅಂತ ಹೇಳಿದ್ನಲ್ಲ, ಇಲ್ಲಿ ಸ್ವಲ್ಪ ಮುಂದೆ ಬನ್ನಿ ನೋಡಿ. ಇಲ್ಲಿ ನೋಡಿ, ಇದಕ್ಕೂ ಇದಕ್ಕೆ ಡಿಫ್ರೆನ್ಸ್ ಕಾಣ್ತಾ ಇದೆ ನಿಮಗೆ? ಈ ಕಲ್ಲಿಗೂ ಈ ಕಲ್ಲಿಗೂ ಎಲ್ಲ ಕಲ್ಲೇನೆ.
ಇದು ಲೇಯರ್ಸ್ ಇದೆ, ಲೇಯರ್ ಕಾಣ್ತಾ ಇಲ್ಲ.
ನಮಗೆ ಬೆಟ್ಟಕ್ಕೆ ಹೊರಗೆ ಬರೀ ಕೂತ್ಕೊಳ್ಳೋದು, ಜ್ಯೂಸು ಬಿಯರ್ ಕುಡಿಯೋದು ಅಲ್ವಾ? ಒಂಚೂರು ಇದಕ್ಕೂ ಇಂಪಾರ್ಟೆನ್ಸ್ ಕೊಡೋಣ. ಈಗ ನೋಡಿ, ಈ ಕಲ್ಲು, ಈ ಕಲ್ಲು, ಈ ಕಲ್ಲು ಏನು ವ್ಯತ್ಯಾಸ ಕಾಣ್ತಾ ಇದೆಯಾ?
ಇದು ಫಾಸಿಲ್ ರಾಕ್ ಅಲ್ಲ, ಫಾಸಿಲ್ ರಾಕ್
ಇದು ಲೈನ್ಸ್ ಎಲ್ಲ ಇಲ್ಲ ಇಲ್ಲಿ.
ವೆರಿ ಗುಡ್ ಅಲ್ವಾ?
ಇದು ಲೇಯರ್ಸ್ ಇದೆ.
ನೀವು ಒಂದ್ ಒಂದ್ ಕಾಲದಲ್ಲಿ ಈ ಕಲ್ಲು ಹೀಗೆ ಇತ್ತು ಅಂತ ನಂಬ್ತೀರಾ?
ನಮ್
ಅಪನಂಬಿಕೆ
ಯಾವ್ದು ಫಸ್ಟ್ ಬಂತು?
ನಂಬಕ್ಕೆ ಸ್ವಲ್ಪ ಕಷ್ಟನೇ.
ಅಲ್ಲ, ಅದೇ ಹೇಳ್ತೀನಿ ಯಾವತ್ತು ಫಸ್ಟ್ ಬಂತು ನಾವು ಎಕ್ಸ್ಪೆರಿಮೆಂಟಲ್ಲಿ ಮಾಡ್ತೀವಿ ಅದನ್ನ. ಇಲ್ಲಿ ನೋಡಿ, ಎರಡು ಸಾವಿರದ ಐನೂರು ಮಿಲಿಯನ್ ವರ್ಷದ್ದು. ಕಬ್ಬಾಳದುರ್ಗ, ರಾಮನಗರ, ಸಾವನದುರ್ಗ, ದೇವರಾಯನದುರ್ಗ, ಸಿದ್ದರಬೆಟ್ಟ, ಮಧುಗಿರಿ, ಹಾಗೆ ಮುಂದಕ್ಕೆ ಹೊಸಪೇಟೆವರೆಗೂ ಒಂದು ಲೈನ್ ಹೋಗುತ್ತೆ. ಈ ಮೊದಲು ಈ ಕಲ್ಲಿತ್ತು. ಡೈನಾಮಿಕ್ಸ್ ಹೇಳಿದ್ನಲ್ಲ, ಬಿರುಕುಗಳು ಹಾಕ್ತಿರ್ತವೆ ಆಗಾಗ. ಆ ದೊಡ್ಡ ಬಿರುಕಾದಾಗ ಮತ್ತೆ ಮ್ಯಾಗ್ಮಾ ಆಚೆ ಬರುತ್ತೆ. ಅದು ಚಿಂಬಿಟ್ರೆ ವಾಲ್ಕೆನೋ ಅಂತೀರ. ಚಿಮ್ಮದೆ ಹಾಗೆ ಕಲ್ಲಾದರೆ ಪ್ಲುಟಾನಿಕ್ ರಾಕ್ ಅಂತ ಕರಿತೀವಿ. P L U T O N I C ಅಂತ, ಪ್ಲುಟಾನಿಕ್ ಅಂತ. ಅದು ಒಂದು ಪ್ಲುಟಾನಿಕ್ ರಾಕಿನ. ಚಿಮ್ಮಿ ಆಚೆ ಹೋಗ್ಬಿಟ್ರೆ ನೀವು ವಾಲ್ಕೆನಿಕ್ ಲಾವಾ ಫ್ಲೋ ಆಗುತ್ತೆ. ನೀವು ನೋಡಿದಿರಾ, ಕಲ್ಗಳು ನೋಡಿದಿರಾ. ಇದು ಚಿಮ್ಮಿಲ್ಲ, ಇದು ಹಾಗೆ ಬಿರುಕಾಗಿ ನೋಡಿ, ಬಿರುಕು ಕಾಣುತ್ತಾ ನಿಮ್ಗಿದು? ಇದೊಂದು ಕರಿ ಕಲ್ ಬನ್ನಿ ಕಾಣುತ್ತಾ? ಇದು ಕೂಡ ಈ ಆಚೆ ಬರ್ಬೇಕಾದ್ರೆ ಯಾವ ಮಿನರಲ್ಸ್ ಜಾಸ್ತಿ ಇರುತ್ತೋ ಅದ್ರ ಮೇಲೆ ಕಲರ್ ಬರುತ್ತೆ. ಈಗ ನಮ್ಮ ಕಲರು ಫಿಗರು ಅಂತ ಹೇಳಿ ಹೇಳ್ತೀವಲ್ಲ, ವ್ಯತ್ಯಾಸ ಅಂತ ಹೇಳ್ತೀವಲ್ಲ, ಅದೇ ಥರನೂ ಭೂಮಿಗೂ ಇದು ವ್ಯತ್ಯಾಸ ಇರುತ್ತೆ. ನೋಡಿ, ಇದು ಎರಡು ಸಾವಿರದ ಐನೂರು ಮಿಲಿಯನ್ ವರ್ಷದ್ದು ಲೇಟರ್ ಇಂಟ್ರೂಷನ್ಸ್. ಇದು ಇಂಟ್ರೂಷನ್ ಅಂತೀವಿ. ಮೊದಲಿದು ಕಲ್ಲನ್ನ ಭಾಗ ಆಗಿ ಬಿರುಕಾಗಿ ಫ್ರ್ಯಾಕ್ಚರು ಅಥವಾ ಜಾಯಿಂಟು ಅಥವಾ ಫಾಲ್ಟು ಆಗಿ ಮತ್ತೆ ಮ್ಯಾಗ್ಮಾ ಚೇಂಬರ್ ಟಚ್ ಆದರೆ ಆಚೆ ಬರುತ್ತೆ ಮ್ಯಾಗ್ಮಾ. ಬಂದಿದ್ದು ಚಿಮ್ಮಿದ್ರೆ ಒಂಥರ ಆಗುತ್ತೆ, ಚಿಮ್ಮದೆ ಕಾರಣಾಂತರಗಳಿಂದ ಹಾಗೆ ಕಲ್ಲಾಗುತ್ತೆ. ಇದು ಹಾಗೆ ಕಲ್ಲಾಗಿರುತ್ತೆ ಇದು. ಈಗ ನೋಡಿ, ಈಗ ಒಂದ್ಸಲ ಇದು ಗ್ರಾ ಇದು ಗ್ರಾನೈಟಿಕ್ ರಾಕ್, ಇದು G R A N I T. ನಿಮ್ಗೆ ಈಗ ನಾವು ಹಾರ್ಡ್ ರಾಕ್ ಗ್ರಾನೈಟ್ ಅಂತ ಹೇಳ್ತೀವಲ್ಲ, ಇದು ಇದನ್ನ ರೂಪಾಂತರ ಆಗಿದೆ ಅಂತ ಹೇಳ್ತೀವಿ, ಮೆಟಮಾರ್ಫಿಕ್.
ಇದರಲ್ಲೂ ಗ್ರಾನೈಟ್ ಆಗಲ್ಲ.
ಇದೇ ಇದು ಮತ್ತೆ ಗ್ರಾನೈಟ್ ಆಗಲ್ಲ. ಇದು ನಾವಾದಂಗೆ ಸರ್, ತುಂಬ ಇತ್ತು, ಈಗಿಲ್ಲ, ಹಂಗೆ ವಾಪಸ್ ಬರಲ್ಲ.
ಡಿಫ್ರೆನ್ಸ್ ತಿಳ್ಕೊಂತ ಇದ್ದೀನಿ. ಗ್ರಾನೈಟ್ಗೂ ನಾನ್ ಗ್ರಾನೈಟ್ ರಾಕ್ಗೂ
ಹಾಗೇನೆ ಇದು ಇದು ರೂಪಾಂತರ ಆದ್ಮೇಲೆ ಈಗ ಅಜ್ಜಿ ಆದಂಗಿದೆ. ಇವರು ಚಿಕ್ಕವರು, ಅವರು ದೊಡ್ಡವರು
ದೊಡ್ಡವರು.
ತೆಗಿ ತೆಗಿಯೋಕೆ ಆಗಲ್ಲ ಅನ್ಸುತ್ತೆ ಆ ಥರ.
ಅಲ್ವೇ?
ಅಲ್ಲ, ತಗೊಳ್ತಾರೆ, ಅದನ್ನು ತಗೊಳ್ತಾರೆ ತಗೊಳ್ತಾರೆ ಹೆಚ್ಚು. ಇಲ್ಲಿ ಯಾಕೆ ಈ ಕ್ಷೇತ್ರ ಯಾಕಾಗಲ್ಲ ಅಂದರೆ ಸಿಕ್ಕಾಪಟ್ಟೆ ಆಕ್ಟಿವಿಟಿ ಆಗ್ತಿದೆ. ಮಿಗ್ಮಟೈಸೇಷನ್ ಅಂತ ಕರಿತೀವಿ ಇದಕ್ಕೆ. ಅದು ಇದರಲ್ಲಿ ಜಿಯಾಲಜಿ ಜಿಯಾಲಜಿ ಆಗುತ್ತೆ ಅಂತ ಹೇಳಕ್ ಹೋಗಲಿಲ್ಲ. ಇದನ್ನು ನಾವು ಜಿಯಾಲಜಿ ಹುಡುಗರು ಬಂದರೆ ಕನಿಷ್ಠ ತ್ರೀ ಡೇಸ್ ಬೇಕು ಇದೊಂದು ನೋಡ್ಕೊಂಡು ಹೋಗೋಕ್ಕೆ. ಜಿಯಾಲಜಿ ತಿಳ್ಕೊಳ್ತೀವಿ ಅಂತ ಬಂದರೆ, ಆ ಡೈನಮಿಕ್ಸ್ ತಿಳ್ಕೊಬೇಕು ಅಂದರೆ, ಈ ಕರೀದು ಯಾಕೆ ಬಂತು, ಅದು ಯಾವ ಟೆಂಪ್ರೇಚರ್ ಫಾರ್ಮ್ ಆಯಿತು, ಯಾವ ಗಾಳೀಲಿ ಏನು ಟೆಂಪ್ರೇಚರ್ ಇತ್ತು, ಇದೆಲ್ಲ ಬರುತ್ತೆ ಅದು ಡಿಫ್ರೆಂಟಾಗಿ. ಇದು ಹೀಗಾಗುತ್ತೆ ಅಂತ ಹೇಳಲಿಕ್ಕೆ ತೋರಿಸ್ಲಿಕ್ಕೆ ನಿಮ್ಗೆ ಕರ್ಕೊಂಬಂದಿದ್ದು. ಇದು ಮೆಟಮಾರ್ಫಿಕ್ ಪ್ರೋಸೆಸ್ ಅಂತ ಹೇಳ್ತಿರಲ್ಲ ನೀವು ಕಾಲೇಜಲ್ಲಿ ಓದಿರ್ತೀರ ಸ್ಕೂಲ್ನಲ್ಲಿ, ಇಗ್ನಿಯಸ್ ರಾಕ್ ಅಂತ. ಇದು ಇಗ್ನಿಯಸ್ ರಾಕ್, ಇದು ಮೆಟಮಾರ್ಫಿಕ್ ರಾಕ್. ಇನ್ನೂ ಒಂದು ಜಲಜ ಶಿಲೆ ಅಂತೀರ, ಸೆಡಿಮೆಂಟ್ ರಾಕ್. ಇದು ಕಿತ್ಕೊಂಡು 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 ಹೋಗಿ ಹೋಗಿ ನೋಡಿ ಮಣ್ಣಾಗಿ ಎಲ್ಲ ಹೋಗಿ ಹಳ್ಳಕ್ಕೆ ಹೋಗುತ್ತೆ. ಈ ಹಳ್ಳ ವೃಷಭಾವತಿಗೆ ಹೋಗುತ್ತೆ. ಈ ವೃಷಭಾವತಿಲಿಂದ ಹೋಗಿ ಅರ್ಕಾವತಿ ಸೇರ್ಕೊಳ್ಳುತ್ತೆ. ಅರ್ಕಾವತಿ ಹೋಗಿ ಕಾವೇರಿಗೆ, ಕಾವೇರಿ ಹೋಗಿ ಸಮುದ್ರ ಸೇರ್ಕೊಳ್ಳುತ್ತೆ. ಆ ಸಮುದ್ರಕ್ಕೆ ಹೋದಾಗ ಬಿದ್ದು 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 ಮಣ್ಣು ಗಟ್ಟಿಯಾಗಿ ಅದು ಸೆಡಿಮೆಂಟರಿ ರಾಕ್ಸ್ ಆಗುತ್ತೆ. ಅದೊಂದು ಪ್ರೋಸೆಸ್, ಅದು ಒಂದು ಡಿಫ್ರೆಂಟ್ ಪ್ರೋಸೆಸ್. ನೀವು ಅಡುಗೆ ಮಾಡ್ದಂಗೆ ಭೂಮಿ ತಾಯಿ ಆಗಾಗ ಸೆಡಿಮೆಂಟರಿ ರಾಕ್ಸ್ ಮಾಡ್ತಿರ್ತಾಳೆ, ಆಗಾಗ ಇಗ್ನಿಯಸ್ ರಾಕ್ಸ್ ಕೊಡ್ತಿರ್ತಾಳೆ, ಆಗಾಗ ನಿರಂತರವಾಗಿ ಮೆಟಮಾರ್ಫಿಕ್ ಪ್ರೋಸೆಸ್. ಇದು ನಿರಂತರ. ಇದು ಇಲ್ಲಿರೋ ಈ ಆ್ಯಕ್ಷನ್ನು ಪ್ರೋಸೆಸ್ಸು ಇನ್ನು ಸ್ವಲ್ಪ ಆ ನಮ್ಮೂರು ತಿಂಡಿ ಹತ್ರ ಹೋದ್ರೆ ಸ್ವಲ್ಪ ಕಡಿಮೆ ಆಗಿದೆ, ಅಂದರೆ ಆಗ್ತಾ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ತೋರಿಸ್ತೀನಿ ನಿಮಗೆ. ಇದೇ ಒಂದು ಕೆಲಸ ಆಗುತ್ತೆ. ಇದನ್ನು ನೀವು ಇಂಪಾರ್ಟೆನ್ಸ್ ಕೊಡಬೇಕಾದ್ರೆ ಒಂದು ವಾಟರ್ ಡಿವೈಡರ್ ಆಗಿ ಫ್ರಾಕ್ಚರ್ ಝೋನ್ಸು ನೋಡಿ, ಇಲ್ಲಿ ನೀರು ಇಲ್ಲಿ ತುಂಬಿಕೊಂಡಿದೆಯಲ್ಲ, ಇಲ್ಲಿ ಬನ್ನಿ ತೋರಿಸ್ತೀನಿ. ಮೋಸ್ಟ್ಲಿ ಇಲ್ಲಿ ಸಿಗ್ಬೋದು ನಿಮ್ಗೆ ಇವತ್ತು. ಹಾಂ, ಇಲ್ಲಿ ನೋಡ್ಬೋದು ನೀವು. ನೋಡಿ, ಅಲ್ಲಿ ನೀರು ತುಂಬಿಕೊಂಡು ಇಲ್ಲಿ ಹರ್ಕೊಂಡು ಬಂದಿದೆ, ಕಾಣ್ತಾ ಇದೆಯಾ?
ಹೌದು.
ಇಲ್ಲೆಲ್ಲ ಜಿನುಗ್ತಾ ಇರುತ್ತೆ. ಈ ಫ್ರಾಕ್ಚರ್ ಝೋನ್ಸಲ್ಲೆಲ್ಲ ಬರ್ತಾರೆ.
ಹ್ಞೂ
ಇನ್ನು ಸ್ವಲ್ಪ ತುಂಬಿದ್ರೆ ಇಲ್ಲಿ ಜಿನುಗೋದೇ ನೋಡ್ಬೋದು ನೀವು.
ಸರ್, ನೀವು ಇದು ಹೇಳ್ತಾ ಇದ್ರೆ ನನಗೆ ಏನು ನೆನಪಾಗುತ್ತೆ ಅಂದರೆ, ಈ ನಮ್ಮ ಶಿವಗಂಗೆ ಬೆಟ್ಟ ಇದೆಯಲ್ಲ,
ಹಾಂ ಹಾಂ ಇಲ್ಲಿ ನೋಡಿ ಸರ್, ಇಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿಪ್ಪ. ನೀವು you are lucky to see this ground water movement.
super.
ಯಾಕೆ ನಾನು ಕಟ್ ಮಾಡಿ ರಾಕ್ನ ಫ್ರಾಕ್ಚರ್ ಮಾಡಿ ತೋರಿಸೋ ಬದಲು fractures already there and you are you are seeing this.
ಹ್ಮ್
ಕೆಲವು ಸಲ ನಿಮ್ಗೆ ಏನಾಗುತ್ತೆ, ಈಗ ತುಂಬ ಜೋರಾಗಿ ಬರುತ್ತಲ್ಲ, ಫಾಲ್ಸ್ ಅಂತಿರಲ್ಲ, ಅದು ಈ ಥರ ಒಂದು ನೀರು ಬರಬೇಕು, ಆ ಫ್ಲೋ ಇಲ್ಲಿ ಒಳಗಡೆ ಬರಬೇಕು, ಕಟ್ಟಾಗಿ ಆಚೆ ಬರಬೇಕು, ಇಲ್ಲ ನೀರು ಮೇಲಿಂದಾರು ಧುಮುಕ್ಬೇಕು, ಎರಡು ಒಂದಾಗುತ್ತೆ. ಇದು ನಿಮಗೆ ಬೆಸ್ಟ್ ಎಕ್ಸಾಂಪಲ್ಲು ನಿಮ್ಮ ಬೋರ್ವೆಲ್ಲಲ್ಲಿ ನೀರು ಹೇಗೆ ಬರುತ್ತೆ ಅಂತ ತೋರಿಸ್ಲಿಕ್ಕೆ. ಈ ಥರ ಫ್ರಾಕ್ಚರ್ ನಿಮ್ಮ ಬೋರ್ವೆಲ್ಲಲ್ಲಿ ಸಿಗದೇ ಇದ್ದರೆ ನೀರು ಬರಲ್ಲ, ಬರೀ ಬೂದಿ ಬರುತ್ತೆ ನೋಡಿದಿರಾ, ರಾಕ್ ಪೌಡ್ರ್ ಬರುತ್ತೆ.
ಕರೆಕ್ಟು.
ಆ ರಾಕ್ ಫ್ರಾಕ್ಚರ್ ಬಂದ ತಕ್ಷಣ ಸಣ್ಣ ಸಣ್ಣ ಪೆಬಲ್ಸ್ ಬರುತ್ತೆ, ಅಂದರೆ ಬ್ರೇಕ್ ಆಗಿದ್ದು ಪೆಬಲ್ಸ್ ಆಗಿರುತ್ತೆ.
ಹಾಂ, ಕರೆಕ್ಟು ಕರೆಕ್ಟು.
ಆ ಪೆಬಲ್ಸ್ ಬಂದರೂ ನಿಮ್ಗೆ ಖುಷಿ, ಆ ನೀರು ಬರುತ್ತಪ್ಪ ಅಂತೀರ.
ಹೌದು
ಎರಡನೇದು ಅದು ಒಂದು ಪಾರ್ಟು ನೀರು ಬರೋದು. ಎರಡನೇದು ನೀವು ರೀಚಾರ್ಜ್ ಆಗದೇ ಇದ್ದರೆ ಎಲ್ಲಿಂದ ನೀರು ಬರಬೇಕಲ್ಲ, ಆ ರೀಚಾರ್ಜು ಮಾಡ್ತಿರ್ಬೇಕು, ಫ್ಲೋ ಇರಬೇಕು, ಬೋರ್ವೆಲ್ಲಲ್ಲಿ ನೀರು ಬರಬೇಕು, ಈ ಮೂರು.
ಹೌದು.
ಇಲ್ಲಿ ನಾನು ನಿಮಗೆ ಪ್ರಶಾಂತ್ ಅವರೇ, ಅಲ್ಲಿ ನೀರು ನಿಂತಿದೆಯಲ್ಲ, ಅದು ಇಲ್ಲಿ ಜಿನಗ ತೋರಿಸ್ತಾ ಇದ್ದೀನಿ. ಅಂದರೆ ಫ್ರಾಕ್ಚರ್ ಸಿಸ್ಟಮ್ ಇದ್ದರೆ ಮಾತ್ರ ನೀರು ಆಚೆ ಬರುತ್ತೆ. ನಿಮ್ಮ ಬೋರ್ವೆಲ್ ಇಲ್ಲಿ ಹಾಕಿದಾಗ ಈ ಒಳಗಡೆ ಈ ಥರ ಫ್ರಾಕ್ಚರ್ಸ್ ಇದ್ದಾವೆ. More the fractures, more water input.
More water. Sir, ಈಗ ಇದಕ್ಕೆ ಮತ್ತು ನಮ್ಮ ಶಿವಗಂಗೆ ಬೆಟ್ಟದ ಮೇಲೆ ಅಲ್ಲಿ ಬಂಡೆ ಒಳಗಡೆ ಕೈ ಹಾಕಿದ್ರೆ ನೀರು ಸಿಗುತ್ತೆ ಗೊತ್ತಾ, ಅದಕ್ಕೂ ಇದಕ್ಕೂ?
ಅದು ಸ್ಪ್ರಿಂಗ್ ಅದು.
ಓಕೆ.
ಈಗ ಈ ಫ್ರಾಕ್ಚರು ಹೀಗೆ ಬಂದಿದೆ ಅಂತ ಇಟ್ಕೊಳ್ಳಿ, ಹರಿದೋಗಿರುತ್ತೆ. ಇಲ್ಲೆಲ್ಲ ಒಂದು ಒಂದು ಆ ಕರಿಕಲ್ ತೋರಿಸಲ್ಲ, ಒಂದು ಕರಿಕಲ್ ಬಂದ್ಬಿಟ್ಟಿರುತ್ತೆ.
ಹಾಂ,
ಅವಾಗ ನೀರು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಪ್ರೆಷರ್ ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗಿ ಎಲ್ಲಿ ಓಪನಿಂಗ್ ಇರುತ್ತೋ ಅಲ್ಲಿ ಬರುತ್ತೆ.
ಸೊ ಅದು ಬೆಟ್ಟ ಗಿಟ್ಟ ಲೆಕ್ಕ ಇಲ್ಲ ಅದಕ್ಕೆ.
ಯಾಕೆ ಹಾಂ ಎಲ್ಲೂ ಲೆಕ್ಕ ಇಲ್ಲ ಅದಕ್ಕೆ. ಆಮೇಲೆ ಆ ಝೋನ್ ಇದೆಯಲ್ಲ, ಅದು ಹೈಲಿ ಡಿಸ್ಟರ್ಬ್ ಝೋನ್. ಮೊದಲೇ ಫ್ರಾಕ್ಚರ್ ಆಯಿತು. ಒಂದ್ಸಲ ಫ್ರಾಕ್ಚರ್ ಆಗ್ಬೇಕಾದ್ರೆ ನೀವು ಮನುಷ್ಯರೇ ನೋಡಿದ್ರಲ್ಲ, ಒಂದ್ಸಲ ಫ್ರಾಕ್ಚರ್ ಆದರೆ ಕಷ್ಟ ಆಗುತ್ತೆ.
ಹೌದು.
ಆ ಫ್ರಾಕ್ಚರ್ ಸಿಸ್ಟಮ್ ಅಲ್ಲಿ ಡೆವಲಪ್ ಆಗಿರೋದ್ರಿಂದ ಗ್ರಾನೈಟಿಕ್ ಝೋನ್ ಏನಿದೆ ಅಲ್ಲಿ ನೋಡಿ, ಸಾವಂದುರ್ಗದಲ್ಲಿ ನೀರಿದೆ, ಮೇಲ್ಗಡೆ ದೇವರಾಯನದುರ್ಗದಲ್ಲಿ ನೀರಿದೆ, ಸಿದ್ದರಬೆಟ್ಟದಲ್ಲಿ ನೀರಿದೆ. ನೀವು ನೋಡ್ತಾ ಹೋಗಿ, ಅಲ್ಲಿ ಸಿಕ್ಕಾಪಟ್ಟೆ ಸ್ಪ್ರಿಂಗ್ಸ್ ಡೆವಲಪ್ ಆಗಿದೆ. ನೀರು ತಂತಾನೆ ಆಚೆ ಬರುತ್ತೆ ಅಲ್ವಾ? ಅದಕ್ಕೆ ನಾವು ಬೇರೆ ಬೇರೆ ಟರ್ಮಿನಾಲಜಿ ಯೂಸ್ ಮಾಡ್ತೀವಿ. ಸದ್ಯಕ್ಕೆ ನೀವು ಇದು ಸ್ಪ್ರಿಂಗ್ ಅಂತ ತಗೊಂಬಿಡಿ ಸಾಕೀಗ.
ಆದರೆ ನಮ್ಮ ಸ್ಪ್ರಿಂಗು ಅದು ಸೈಂಟಿಫಿಕಲಿ, ಬಟ್ ನಮ್ಮ ಈ ನಮ್ಮ ನಮ್ಮ ಧಾರ್ಮಿಕ ಪದ್ಧತಿಗಳಲ್ಲಿ ಭಕ್ತಿ ಪರಂಪರೆಯಲ್ಲಿ ಈಗ ಲೋಕ ಶಿವಗಂಗೆ ಬೆಟ್ಟದಲ್ಲಿ ಕೈ ಹಾಕಿ ನೀರು ಸಿಕ್ಕಿದ್ರೆ ಒಂದು ಪುಣ್ಯವಂತ ಅಂತ ನಾವು ಮಾಡ್ಕೊಂಡಿದ್ದೀವಿ.
ಪುಣ್ಯವಂತ. ಹೌದು ಹೌದು.
ಸೊ it's like one one of the
ಒಂದು ಹೊಟ್ಟೆ ಊರಿ ಅಂದರೆ ಸಿದ್ದರಬೆಟ್ಟದಲ್ಲಿ ನಾವು ಬಹಳ ಹೋಗ್ತೀವಿ, ನಮ್ಮ ಮನೆ ದೇವರು. ಅಲ್ಲಿ ಹೋದಾಗ ನಾವು ಅಲ್ಲಿ ಒಂದು ಸ್ಪ್ರಿಂಗ್ ಇತ್ತು, ಅದ್ಭುತವಾದ ತಣ್ಣಗೆ ನೀರಿರ್ತಿತ್ತು. ಅದು ಹಾಕ್ಸ್ಕೊಳ್ಳೋ ಒಂದು ದೊಡ್ಡ ಖುಷಿ. ಈಗ ಪೈಪಲ್ಲಿ ನೀರು ತೊಗೊಂಡೋಗಿ ಆ ಕೊಳಕ್ಕೆ ಬಿಟ್ಟು ನೀರು ಕೊಡ್ತಾರೆ ಪಾಪ. ಅಂದರೆ ಆ ಮಟ್ಟಿಗೆ ನಾವು ಕಳ್ಕೊಳ್ತಾ ಇದ್ದೀವಿ ನೇಚರ್ ನೇಚರ್ ಗಿಫ್ಟ್ನ.
ಎಲ್ಲನೂ ಕಳ್ಕೊಂಡಿದ್ದೀವಿ. ಹೌದು
ನಿಮ್ಗಂತೂ ಏನೂ ಇಲ್ದಂಗೆ ಮಾಡ್ತಾ ಇದ್ದೀವಿ. ಅದು ಒಟ್ಟು ಇದು ನಿಮ್ಗೆ ತೋರಿಸ್ಬೇಕು ಅಂತ ಇಲ್ಲಿ ನಾನು.
ಹೌದು,
ಆಮೇಲೆ ನೀವು ನೀವು ಫೋಲ್ಡ್ಸು ನಾನು ನಿಮಗೆ ತೋರಿಸೋದು ಎರಡು ಟೈಪ್ ರಾಕ್ಸ್ ಇಲ್ಲಿ, fractures, how ground water moves inside ಅನ್ನೋದು ನಿಮ್ಗೆ ತೋರಿಸ್ಬೇಕಾಯಿತು. ಆಮೇಲೆ ವಾಟರ್ ಡಿವೈಡರ್ ಕೆಲಸ ಮಾಡುತ್ತೆ. ನೋಡಿ, ಇಲ್ಲಿ ಬಿದ್ದಿದ್ದ ನೀರು ಒಂದು ಸ್ವಲ್ಪ ಆ ಕಡೆ ಹೋಗುತ್ತೆ, ಒಂದು ಸ್ವಲ್ಪ ಈ ಕಡೆ ಹೋಗುತ್ತೆ, ಬೇರೆ ಬೇರೆ ಹಳ್ಳ ಫಾರ್ಮ್ ಆಗುತ್ತೆ. ನೀವು ಡಿಫ್ರೆಂಟ್ ಹಳ್ಳಗಳು ಫಾರ್ಮ್ ಆಗಬೇಕಾದ್ರೆ ಈ ಡಿವೈಡರ್ ಕೆಲಸ ಮಾಡುತ್ತಿದ್ದು ಒಂಥರ ಡಿಸ್ಟ್ರಿಬ್ಯೂಟರ್ ಅಂತ ಹೇಳ್ಬೋದು. ಈಗ ವಾಟರ್ ಡಿಸ್ಟ್ರಿಬ್ಯೂಟರ್ ಅದು ನೀವು ತೊಗೊಂಡ್ರೆ ಅಪ್ಪ ಕಡಿಬೇಡ ಇದನ್ನು ಗುಡ್ಡನ ಅಂತ ನೀವು ಹೇಳಂಗಾಗಬೇಕು.
ಡಿಸ್ಟ್ರಿಬ್ಯೂಟರ್, ಹೌದು.
ಅದು ನನ್ನ ಫೈನಲ್ ಇಯರ್. ನೀವು ಈ ಗುಡ್ಡ ಕಡಿಸ್ಕೊಂಡ್ರೆ ಮಣ್ಣಿಲ್ದಂಗೆ ಆಗುತ್ತೆ, ವಾಟರ್ ಡಿವೈಡರ್ ಇಲ್ದಂಗೆ ಆಗುತ್ತೆ, ಫ್ರಾಕ್ಚರ್ ಸಿಸ್ಟಮ್ ಇಲ್ದಂಗೆ ಆಗುತ್ತೆ, ಗ್ರೌಂಡ್ ವಾಟರ್ ಫ್ಲೋ ಕಟ್ ಆಗುತ್ತೆ. We are going to pay penalty. Already we paid penalty. And ನಮ್ಮ ಮಕ್ಕಳಿಗೆ ಏನೋ ಕೊಡಬೇಕು ಅಂದರೆ ಇರೋದನ್ನಾರು ಉಳಿಸ್ಕೋಬೇಕು. ಈಗ
ಸೊ ಅಂದರೆ ಮರ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಈ ಅರೆಗಳು ಇಂಪಾರ್ಟೆಂಟು.
ಕಲ್ಲು ಅಷ್ಟೇ ಇಂಪಾರ್ಟೆಂಟ್.
ಇವನ್ನ ನೀವು ಬಂಡೆಗಳು, ಬಂಡೆ ರಾಜಕೀಯ ವ್ಯಕ್ತಿಗಳು ದಯವಿಟ್ಟು ಉಳಿಸ್ಕೋಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಬೋದು ಅಷ್ಟೇ.
ಹೌದು, ಖಂಡಿತವಾಗಿ ರಿಕ್ವೆಸ್ಟ್ ಮಾಡ್ಕೋಬೇಕು. ಅವ್ರಿಗೆ ಏನಾಗುತ್ತೆ, ಯಾವುದೋ ಒಂದು ಪ್ರಾಡಕ್ಟ್ ಈಗ ನಮ್ಮ ಮನೆ ಕಟ್ಟಕ್ಕೆ ನನಗೆ ಬೇಕು ಕಲ್ಲು, ಅವು ನಾನು ಇಲ್ಲಿ ಕ್ವಾರಿ ಮಾಡಿ ತೊಗೊಂಡೋಗಿದ್ದೀನಿ. ಇದು ಅರವತ್ತೆಪ್ಪತ್ತು ವರ್ಷದ ಹಿಂದೆ ಮಾಡಿರೋ ಕ್ವಾರಿ ಇದು, ಈಗ ಮಾಡಿದ್ದಲ್ಲ. ವಾಪಸ್ ಮಾಡ್ತೀನಿ ಒಂದು ಹತ್ತು ನಿಮಿಷ. ಈ ಈ ಕ್ವಾರಿನಲ್ಲೇ ನಾವು ಮನೆಗಳು ಕಟ್ಕೊಂಡಿರಲಿಲ್ಲ ಎಲ್ಲ ಜನ ತೊಗೊಂಡೋಗಿ. ಆ ಥರ ಸಣ್ಣ ಪುಟ್ಟ ಯೂಸ್ ಆಗ್ತಾ ಇತ್ತು. ಬಟ್ ಇದನ್ನು ದೊಡ್ಡ ದೊಡ್ಡ ಮೆಷಿನರಿ ಕಂಡುಹಿಡ್ಕೊಂಡ್ಬಿಟ್ಟು ಮಠಾಯಿಷ್ ಅಂತ
ಎಲ್ಲ <laughs> ಬೆಟ್ಟನೇ ಒಂದಿನಕ್ಕೆ ಉಡಿಸ್ ಮಾಡೋ ಲೆವೆಲ್ಗೆ ಬಂದ್ಬಿಟ್ಟಿದೆ ಈಗ.
ಅದು ಮಾಡೋದು ಅದು ಬೇಡ. ಹಾಗಾದ್ರೆ ಏನು ಮಾಡ್ಬೋದು ಅಂತ ಒಂದು ಕ್ವಶನ್ ಬರುತ್ತೆ. ಈಗ ಹೇಳಿದ್ರಲ್ಲ, ಏನೇನು ಹೇಳಿದ್ರಲ್ಲ, ಬೇರೆ ಬೇರೆ ಥರ ಬ್ಯಾಂಬೂನಲ್ಲಿ ಮಾಡ್ಕೊಳ್ಳಿ, ಇನ್ನೇನೋ ಮಾಡ್ಕೊಳ್ಳಿ, ಬಂಡೆಗಳು ಉಳ್ಕೊಳ್ಳಿ, ನೀರು ಬೇಕಾಗುತ್ತೆ. ನೀರೇ ಇಲ್ಲದೆ ನೀವು ಮನೆ ಕಟ್ಕೊಂಡು ಏನು ಮಾಡ್ತೀಯಾ ಅಲ್ವಾ? ಈಗ ನಾಲ್ಕು ಫ್ಲೋರ್ ಮನೆ ಕಟ್ಕೊಳ್ತೀನಿ ತರ್ಟಿ ಫಾರ್ಟಿನಲ್ಲಿ, ನಾನು ಬಾಡಿಗೆ ಕೊಡ್ತೀನಿ. ನೀರೇ ಇಲ್ಲದೆ ಯಾರು ಬರಲ್ಲ, ಬಾಡಿಗೆಗೆ ಬರಲ್ಲ.
ಹೌದು, ಬಾಡಿಗೆ ಬರಲ್ಲ.
ಆ ಬಂಡೆ ಬಾರಿ ಖಾಲಿ ಉಳಿಯುತ್ತೆ.
ಹೌದು.
ಹಳೆ ಕೋಟೆ ಕೊತ್ತಲು ನೋಡ್ತೀವಲ್ಲ, ಹಂಗೆ ನೋಡ್ತೀವಿ. ಇನ್ನು ಸ್ವಲ್ಪ ದಿವಸ ಖಂಡಿತ
ಅಲ್ಲ, ಇವಾಗಲೂ ಸ್ವಲ್ಪ ಇಂಪ್ರೂವ್ ಆಗ್ತದೆ ಸರ್. ಜನಗಳು ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಮನೆ ಮಾಡೋಕ್ಕೂ ಬಾಡಿಗೆ ಮನೆಗೆ ಹೋಗೋಕ್ಕೂ they are looking the environment, ನೀರು ಎಲ್ಲ ಹುಡುಕ್ತಿದ್ದಾರೆ.
ನೀರೇ. ಬನ್ನಿ ಹಾಗೆ ಈ ಕಡೆ ಹೋಗೋಣ.